Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಹಾಸನಾಂಬೆ ದರ್ಶನಕ್ಕೆ ಹರಿದು ಬಂದ ಭಕ್ತರ ದಂಡು 8ನೇ ದಿನವೂ ಕೂಡ ಸಾಗರೋಪಾದಿಯಲ್ಲಿ ಬರ್ತಾ ಇದ್ದಾರೆ ಭಕ್ತರು. ತುಂಬಿ ತುಳುಕ್ತಾ ಇದೆ ಭಕ್ತರ ಸರತಿ ಸಾಲುಗಳು. 8 ಕಿಲೋಮೀಟರ್ಗೂ ಹೆಚ್ಚಿರುವಂತಹ ಸಾಮಾನ್ಯ ಸರತಿ ಸಾಲು. ಹಾಸನಾಂಬೆಯ ದರ್ಶನವನ್ನ ಪಡೆದಿದ್ದಾರೆ ನಟ ಟೆನ್ನಿಸ್ ಕೃಷ್ಣ. ಹಾಸನಾಂಬೆ ತಾಯಿಯ ದರ್ಶನ ಪಡೆದಿದ್ದಾರೆ ನಟಿ ಕಾರುಣ್ಯ ರಾಮ್. ಅನೇಕ ಸೆಲೆಬ್ರಿಟಿಗಳು ಕೂಡ ಈ ಬಾರಿ ಆಗಮಿಸ್ತಾ ಇದ್ದಾರೆ. ಇನ್ನೊಂದು ಕಡೆಯಲ್ಲಿ ಸರತಿ ಸಾಲಿನಲ್ಲಿ ಜನಸಾಮಾನ್ಯರು ಕೂಡ ಆಗಮಿಸ್ತಾ ಇದ್ದಾರೆ. 8 ಕಿಲೋಮೀಟರ್ಗೂ ಹೆಚ್ಚಿನ ಕ್ಯೂ ನಿಂತಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಜಿಲ್ಲಾಡಳಿತ ಮೊದಲೇ ಇದಕ್ಕೆ ಪ್ಲಾನ್ ಮಾಡ್ಕೊಂಡಿತ್ತು. ಬೆಳಗ್ಗೆ TV5 ಜೊತೆಗೆ SP ಮಾತಾಡ್ತಾ ಇದ್ರು. ಮೊದಲೇ ಪ್ಲಾನ್ ಇತ್ತು, ಫ್ರೈಡೇ ಆಗಿರೋದ್ರಿಂದ, ಹಬ್ಬ ಇರೋದ್ರಿಂದ, ವೀಕೆಂಡ್ ಆಗಿರೋದ್ರಿಂದ ತುಂಬ ಜನ ಬರ್ತಾರೆ ಭಕ್ತಾದಿಗಳು ಅಂತ. ಹಾಗಾಗಿ ನಾವು ಎಲ್ಲ ರೀತಿಯಾದಂಥ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೀವಿ, ಯಾವುದೇ ರೀತಿಯಾದಂಥ ಸಮಸ್ಯೆ ಇಲ್ಲ, ಹೆಚ್ಚಿನ ಸಿಬ್ಬಂದಿಗಳನ್ನು ಕೂಡ ನಿಯೋಜಿಸಿಕೊಂಡಿದ್ದೀವಿ ಅಂತ ಹೇಳ್ತಾ ಇದ್ರು. ಇದೀಗ ದರ್ಶನವನ್ನು ಪಡ್ಕೊಂಡು ಭಕ್ತಾದಿಗಳು ತೆರಳ್ತಾ ಇದ್ದಾರೆ. ಎಲ್ಲ ಭಕ್ತಾದಿಗಳಿಗೂ ಕೂಡ ತಾಯಿಯ ದರ್ಶನ ಆಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಮೂಮೆಂಟ್ ಇದ್ದೇ ಇದೆ. ಒಂದೇ ಕಡೆ ಸ್ಟ್ರಕ್ ಆಗೋದು, ಒಂದೇ ಕಡೆಯಲ್ಲಿ ಸ್ಟಾಪ್ ಆಗೋದು, ಈ ಥರದ್ದೇನು ಸಮಸ್ಯೆ ಇಲ್ಲ ಅನ್ನೋದನ್ನು ಜಿಲ್ಲಾಡಳಿತ ಹೇಳಿತು. ಬೇರೆ ವರ್ಷಗಳಿಗೆ ಹೋಲಿಸ್ಕೊಂಡ್ರೆ ಈ ವರ್ಷ ಬಹಳ ಅಚ್ಚುಕಟ್ಟಾದಂಥ ವ್ಯವಸ್ಥೆಯನ್ನ ಮಾಡಲಾಗಿದೆ ಅಲ್ಲಿನ ಜಿಲ್ಲಾಡಳಿತ. ಯಾಕಂದ್ರೆ ವರ್ಷದಿಂದ ವರ್ಷಕ್ಕೆ ಇಲ್ಲಿಗೂ ಕೂಡ ಭಕ್ತಾದಿಗಳ ಸಂಖ್ಯೆಯಲ್ಲಿ ಏರಿಕೆ ಕಂಡು ಬರ್ತಾ ಇದೆ. 25 ಲಕ್ಷ ಹೆಚ್ಚು ಭಕ್ತರು ಈ ಬಾರಿ ದರ್ಶನವನ್ನು ಪಡ್ಕೊಳ್ಬಹುದಾದ ಸಾಧ್ಯತೆ ಇದೆ ಅನ್ನುವಂಥ ನಿರೀಕ್ಷೆನ ಇಟ್ಕೊಂಡಿದ್ರು. ಯಾವುದೇ ರೀತಿಯಾದಂಥ ಅಹಿತಕರಗಳ ಘಟನೆಗಳು ನಡಿಬಾರ್ದು ಮತ್ತು ಭಕ್ತರು ಅಸಮಾಧಾನವನ್ನು ವ್ಯಕ್ತಪಡಿಸಬಾರ್ದು. ಸೆಲೆಬ್ರಿಟಿಗಳಿಗೆ, ರಾಜಕಾರಣಿಗಳಿಗೆ ಮಾತ್ರ ಇಲ್ಲಿ ದರ್ಶನದ ಅವಕಾಶ, ನಮಗೆಲ್ಲ ಇಲ್ವಾ, ಈ ಥರದ್ದೆಲ್ಲ. ಹಾಗಾಗಿ ಟಿಕೆಟ್ ಏನಿದೆ 300 ರೂಪಾಯಿ, 1000 ರೂಪಾಯಿ ಮತ್ತು ಸಾಮಾನ್ಯ ದರ್ಶನ ಎಲ್ಲದಕ್ಕೂ ಕೂಡ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಯಾರಿಗೂ ಕುಂದುಕೊರತೆ ಅಂತ ಆಗಬಾರ್ದು, ಅಸಮಾಧಾನ ವ್ಯಕ್ತ ಆಗಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ.